ಓಂ ವಸುದೇವಸುತಂ ದೇವಂ ಕಂಸಚಾಣೂರಮರ್ಧನಂ ದೇವಕೀ ಪರಮಾನಂದಂ ಶ್ರೀಕೃಷ್ಣಂ ವಂದೇ ಜಗದ್ಗುರುಂ. ಪರಮಪುರುಷನನ್ನು ನೆನೆಸಿ ನಮ್ಮ ಶ್ರೀ ಗುರುಗಳಾದಂಥ ಶ್ರೀ ಕುಮಾರ್ ಚಂದ್ರಶೇಖರನಾಥ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಆಧ್ಯಾತ್ಮ ಜಗದ್ಗುರುಗಳಾದಂಥ ಇಡೀ ಕರ್ನಾಟಕದಲ್ಲಿ ಒಂದು ಸಮುದಾಯಕ್ಕೋಸ್ಕರ ಇಡೀ ಜೀವನವನ್ನು ತ್ಯಾಗ ಮಾಡಿ ಸಮುದಾಯಕ್ಕೆ ಎಲ್ಲ ರೀತಿಯ ಕೊಡುಗೆ ನೀಡಿದಂಥ ಶ್ರೀ ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮಿಗಳ ಚೈತನ್ಯಕ್ಕೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಅವರ ರೂವಾರಿಯಾಗಿರುವಂಥ ಅವರದೇ ದಾರಿಯಲ್ಲಿ ನಡೆದು ಇಡೀ ವಿದೇಶದಲ್ಲೂ ಸಹ ನಮ್ಮ ಧರ್ಮವನ್ನು ಎತ್ತಿಡಿಯುವಂಥ ದೇವಾಲಯಗಳು, ಶಾಲೆಗಳು ಇವನ್ನೆಲ್ಲ ಮಾಡ್ತಾ ಇಡೀ ದೇಶದಲ್ಲಿ ಶ್ರೀ ಗುರುಗಳ ಆಸೆಯನ್ನು ನೆರವೇರಿಸಲು ಕಂಕಣಬದ್ಧರಾಗಿ ಹಗಲು ರಾತ್ರಿ ದುಡಿತಿರುವಂಥ ನಮ್ಮ ಡಾಕ್ಟರ್ ಪರಮಪೂಜ್ಯ ನಿರ್ಮಲಾನಂದ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಅವರ ಜೊತೆಯಲ್ಲೂ ಸಹ ಟೊಂಕ ಕಟ್ಟಿ ಸಮುದಾಯದ ಏಳಿಗೆಗೋಸ್ಕರ, ಸಮುದಾಯದ ಅಭಿವೃದ್ಧಿಗೋಸ್ಕರ ರಾಜಕೀಯದಲ್ಲಿ ಏನೇ ರೀತಿ ಸವಲತ್ತುಗಳು ಬೇಕಾದರೆ ಅಥವಾ ಅನ್ಯಾಯಗಳು ಸಮುದಾಯಕ್ಕಾದಾಗ ಎತ್ತಿ ಹಿಡಿದು ಅದಕ್ಕೋಸ್ಕರ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿರುವಂಥ ಉತ್ಸಾಹಶಾಲಿಗಳಂಥ ಪರಮಪೂಜ್ಯ ಶ್ರೀ ನಂಜಾವಧೂತ ಮಹಾಸ್ವಾಮಿಗಳ ಸಾಷ್ಟ ಪಾದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಅವರ ಹಾದಿಯಲ್ಲಿ ಈ ಭಾಗದ ರಾಜಕೀಯ ನೇತರರಾದಂಥ ಹಾಗೂ ಸಮಾಜ ಸೇವಕರಾದಂಥ ಎಲ್ಲೇ ಯಾರಿಗೆ ಅನ್ಯಾಯ ಆದ್ರೂ ಸಹ ಅದನ್ನು ಅಟ್ಲೀಸ್ಟ್ ಪ್ರತಿಭಟಿಸಿ ಅವರಿಗೆ ನ್ಯಾಯ ಕೊಡಿಸುವುದು ಹಾಗೂ ಎಲ್ಲ ಜನಗಳಿಗೆ ಒಂದು ಆಶ್ರಯದಾತರಾಗಿರುವಂಥ ನಮ್ಮ ವಿ ಕೃಷ್ಣಪ್ಪ ಸರ್ ಅವರು ಹಾಗೂ ಅವರ ಜೊತೆಯಲ್ಲಿರುವಂಥ ಅವರಿಗೆ ಹಗಲು ರಾತ್ರಿನೂ ಸಹ ಜೊತೆಯಲ್ಲಿ ಅವರ ಆದೇಶವನ್ನು ಪಾಲನೆ ಮಾಡ್ತಾ ಈ Huskuru ಗ್ರಾಮ ಪಂಚಾಯತಿನ ಇಷ್ಟೊಂದು ಸುಂದರವಾಗಿ ಮಾಡ್ತಾ ಇವತ್ತು ನಾಡಪ್ರಭುಗಳ ಪ್ರತಿಮೆ ಕಾರಣಕರಂತ ನಮ್ಮ ಆತ್ಮೀಯರಂತ ನಮ್ಮ ರಮೇಶ್ರವರು ಹಾಗೂ ನಮ್ಮ ಅಂಜನಮೂರ್ತಿ ಸರು, ನಮ್ಮ ಸಿ ಎನ್ ಆರ್ ಗ್ರೂಪ್ನ ಮಾಲೀಕರು ಹಾಗೂ ಎಲ್ಲ ಆತ್ಮೀಯರು. ಈ ದಿನ ಬಹಳ ಉತ್ಸಾಹದ ವಿಷಯ, ನಮ್ಮ ನಾಡಪ್ರಭುಗಳ ಪ್ರತಿಮೆಯನ್ನು ನಾವು ನಿಲ್ಲಿಸಿದ್ದೇವೆ. ಆದರೆ ಬರೀ ಪ್ರತಿಮೆ ನಿಲ್ಲಿಸುವುದಷ್ಟೇ ಅಲ್ಲ, ಅವರ ಆಚರಣೆಗಳನ್ನು, ಅವರ ಪರೋಪಕಾರ, ಅವರು ಕೆರೆ ಕಟ್ಟಿಸಿದ್ದು, ಅವರು ಎಲ್ಲ ಜನಗಳಿಗೂ ಸಹ ಸಕಲ ಸವಲತ್ತುಗಳನ್ನು ಕೊಟ್ಟು ತಮ್ಮ ಸೊಸೆಯವರ ಪ್ರಾಣಾರ್ಪಣೆಯಿಂದ ಬೆಂಗಳೂರನ್ನ ನಿಲ್ಲಿಸಿದ್ದು, ಇದನ್ನೆಲ್ಲ ಆದರ್ಶವನ್ನು ನಾವು ಪಾಲನೆ ಮಾಡಿದಾಗ ನಿಜವಾಗ್ಲೂ ಸಹ ನಾವು ಅವರಿಗೆ ಗೌರವವನ್ನು ಸಲ್ಲಿಸ್ದಂಗಾಗುತ್ತೆ, ಅವರಿಗೆ ನಾವು ಗುರು ಕಾಣಿಕೆಯನ್ನು ಅರ್ಪಿಸ್ದಂಗಾಗುತ್ತೆ. ಬರೀ ಫೋನ್ ಪೋಸ್ಟರ್ಗಳು, ಪ್ರತಿಮೆಗಳು ಇಷ್ಟರಿಂದನೇ ಸಾಕಾಗೋದಿಲ್ಲ. ಅವರನ್ನು ನೆನಪಿಸುವಂಥ ಒಂದು ಪ್ರತಿಮೆಯನ್ನು ನಾವು ಮಾಡಿದ್ದೀವಿ, ಅವ್ರ ಗೌರವವನ್ನು ಪ್ರತಿಮೆಯನ್ನು ಮಾಡಿದ್ದೀವಿ. ಆದರೆ ಅವರ ಜೀವನಾದರ್ಶ ನಾಲ್ವಡಿ ಕೃಷ್ಣರಾಜ್ ಅವರು ಇರ್ಬೋದು, ಜಗಜ್ಯೋತಿ ಬಸವೇಶ್ವರರು ಇರ್ಬೋದು, ನಮ್ಮ ನಾಡಪ್ರಭುಗಳು ಇರ್ಬೋದು, ಕೆಂಗಲ್ ಹನುಮಂತಯ್ಯನವರು ಇರ್ಬೋದು, ಕುವೆಂಪುರವರು ಇರ್ಬೋದು, ಇವರೆಲ್ಲರ ಆದರ್ಶಗಳನ್ನು, ಅವರ ಜೀವನದ ತತ್ವಗಳನ್ನು ನಾವು ಸಹ ಅಳವಡಿಸ್ಕೊಂಡು ನಮಗೆ ದೇವರು ಎಲ್ಲ ರೀತಿಯ ಶಕ್ತಿ ಸಾಮರ್ಥ್ಯಗಳನ್ನು ಕೊಟ್ಟಿದ್ದಾನೆ, ಐಶ್ವರ್ಯಗಳನ್ನು ಕೊಟ್ಟಿದ್ದಾನೆ. ಯಾವುದೋ ಪೂರ್ವಜನ್ಮದ ಪುಣ್ಯದಿಂದಾಗಿ, ಹಿರಿಯರ ಆಶೀರ್ವಾದದಿಂದ, ಗುರುವಿನ ಆಶೀರ್ವಾದ, ದೈವ ಆಶೀರ್ವಾದದಿಂದಾಗಿ ಮಾತ್ರನೇ ನಮ್ಗೆಲ್ಲ ರೀತಿಯ ಶಕ್ತಿ ಸಾಮರ್ಥ್ಯ ಸಿಗ್ಲಿಕ್ಕೆ ಸಾಧ್ಯ. ಬರೀ ನಮ್ಮ ಪ್ರಯತ್ನದಿಂದನೇ ಸಾಧ್ಯ ಇಲ್ಲ. ಹಾಗಾಗಿ ಅವರೆಲ್ಲರಿಂದ ಸಿಕ್ಕಿರುವುದನ್ನು ಸಮಾಜಕ್ಕೂ ಸಹ ಸಮರ್ಪಣೆ ಮಾಡ್ತಾ ಅವರ ಹಾದಿಯಲ್ಲಿ ನಾವು ಸಹ ಪರೋಪಕಾರ, ಅಸಹಾಯಕರಿಗೆ ನ್ಯಾಯವನ್ನು ಕೊಡಿಸುವಂಥದ್ದು, ದುರ್ಬಲರಿಗೆ ಒಂದಿಷ್ಟು ಜೀವನದಲ್ಲಿ ಉತ್ಸಾಹವನ್ನು ನೀಡುವಂಥದ್ದು, ಇಂಥವನ್ನೆಲ್ಲ ಮಾಡಿದಾಗ ಅವ್ರಿಗೆಲ್ರಿಗೂ ಸಹ ನಾವು ಗುರು ಕಾಣಿಕೆ, ಅವ್ರಿಗೆ ಕೃತಜ್ಞ ಕೃತಾಂಜಲಿಯನ್ನು, ಶ್ರದ್ಧಾಂಜಲಿಯನ್ನು ಅರ್ಪಿಸಿದಂಗಾಗುತ್ತೆ. ಅವರು ನಮಗೆ ಪರಮಪುರುಷನೂ ಸಹ ನಮ್ಮನ್ನು ಪ್ರೀತಿಸ್ತಾನೆ. ಬರೀ ಎಂಟಡಿ ಎಂಟಡಿ ದೇವ್ರ ಗರ್ಭಗುಡಿನಲ್ಲಿ ಮಾತ್ರ ಇರುವುದಿಲ್ಲ, ಅವನ ಅಖಂಡ ಮಂಡಲಾಕಾರಂ ವ್ಯಾಪ್ತಮೇನ ಚರಾಚರಂ, ಎಲ್ಲ ಜೀವ ಜಂತುಗಳು ನಿಮ್ಮಲ್ಲಿ ನಮ್ಮಲ್ಲಿ ಎಲ್ಲರಲ್ಲೂ ಸಹ ಅವನಿದ್ದಾನೆ. ಅದನ್ನು ವ್ಯಕ್ತಗೊಳಿಸ್ಕೊಳ್ಬೇಕಾದ್ರೆ ಅವನಂತೆ ನಾವು ಆಗಬೇಕಾದ್ರೆ ನಾವು ಅವನ ಗುಣಗಳನ್ನು, ದೈವಿ ಗುಣಗಳನ್ನ ಅಳವಡಿಸ್ಕೊಂಡು ಒಂದಿಷ್ಟು ಪರೋಪಕಾರ, ಒಂದಿಷ್ಟು ದಾನ ಧರ್ಮ, ಅಸಹಾಯಕರಿಗೆ, ಬಡವರಿಗೆ, ದುರ್ಬಲರಿಗೆ ಒಂದಿಷ್ಟು ಮರುಗುವಂಥ ಕೆಲಸ, ಸೇವೆ ಮಾಡುವಂಥ ಕೆಲಸ ಮಾಡಿದಾಗ ಅವನು ಪರಮಪುರುಷ ನಮಗೆ ಇಷ್ಟೆಲ್ಲ ಕೊಟ್ಟಿದ್ದಕ್ಕೂ ಸಾರ್ಥಕ ಆಯ್ತು ಅಂತ ಅವನು ಖುಷಿ ಪಡ್ತಾನೆ. ಅವನ ಜೊತೆ ನಾವು ಒಂದಾಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ವಾಕ್ರೂಪ ಸೇವೆಯನ್ನು ನಮ್ಮ ಈರುವರ ಶ್ರೀ ಗುರುಗಳ ಪಾದಗಳಿಗೆ ಸಮರ್ಪಿಸುತ್ತಾ ತಮ್ಮೆಲ್ಲರಿಗೂ ಮಂಗಳ ಉಂಟಾಗಲಿ ಅಂತ ಹೇಳ್ತಾ ನಮ್ಮ ರಮೇಶ್ ಅವರು ಉತ್ಸಾಹದಿಂದ ಇಂಥ ಎಲ್ಲ ಕೆಲಸಗಳನ್ನು ಇನ್ನಷ್ಟು ಹೆಚ್ಚಿಗೆ ನಡೆಸಿ ನಿಂತು ನೀವು ಅವರಿಗೆ ಸಹಕಾರಿಯಾಗಿರಿ ಅಂತ ಹೇಳ್ತಾ ಹರಿ ಓಂ ತತ್ಸತ್.